Very good. ಆಮೇಲೆ ಮಕ್ಳಿಗೆ ಒಂದ್ ಚೂರು ಬೈದೆ ಮುದ್ದಾಡಿ ನಮ್ಮ ತುಂಬಾ ಹೊಗಳುತ್ತಾರೆ ನಮ್ಮಮ್ಮ. ಅದಕ್ಕೊಂದು ನಮ್ಮಮ್ಮ ಏನ್ ಕೆಲ್ಸನೂ ಹೇಳಲ್ಲ. ಗೈಸ್, ಇವತ್ತು ನಮ್ಮ ಮನೇಲಿ ಕ್ಲೀನಿಂಗ್ ನಡೀತಿದೆ. So hey guys, welcome back to new vlog. Guys, ಇವತ್ತು ನಾನು ಸಿರಿ ಇಬ್ರು ಗ್ರೌಂಡ್ಗೆ ಹೋಗ್ತಿದ್ದೀವಿ. ಗ್ರೌಂಡ್ಗೆ ಹೋಗ್ಬೇಕು ಅಂತಾನೆ ಬೇಗ ಎದ್ದೋಳು ಇವತ್ತು, ಅಲ್ವಾ ಮಗಳೇ? ಹ್ಞೂ ಅಂತೆ. ಇವತ್ತು ನಾನು ಸಿರಿ ಬೆಳಗ್ಗೆ ಬೆಳಗ್ಗೆ ಎದ್ದು ಗ್ರೌಂಡ್ಗೆ ಹೋಗ್ತಿದ್ದೀವಿ. ಸ್ವಲ್ಪ ಲೇಟ್ ಆಯಿತು ಇವಳನ್ನ ರೆಡಿ ಮಾಡಿ ನಾನು ಕರ್ಕೊಬೋಷ್ಟೊಳಗೆ. ಇವಾಗ ಆ ಗ್ರೌಂಡಲ್ಲಿ ಸಿರಿ ಕೈಲಿ ಎಕ್ಸಸೈಸ್ ಎಲ್ಲ ಮಾಡಿಸ್ತೀನಿ, ನೋಡೋಣ ಇವಾಗ. ಆಯ್ತಾ ಮಗಳೇ? ನೆಕ್ಸ್ಟ್ ನಾನು ಹೇಳ್ಕೊಟ್ಟಂಗೆಲ್ಲ ಮಾಡಬೇಕು, ಆಯ್ತಾ? ಹಾಂ, ಸೊ ಬನ್ನಿ ಹೋಗುವ. ಗೈಸ್, ಏನಂದರೆ ಗ್ರೌಂಡ್ ಕರ್ಕೊಯ್ತೀನಿ ಅಂತಂದೆ, ಅದಕ್ಕೆ ಜಾರ್ಗುಪ್ಪೆ ಅಂತ ಬಾಯ್ಬಿಟ್ಟು ಹೇಳಿದ್ಲು. ಅದಕ್ಕೆ ಗ್ರೌಂಡಲ್ಲಿ ಅದೆಲ್ಲ ಇಲ್ಲ, ಅದಕ್ಕೆ ಇಲ್ಲಿ ಪಾರ್ಕಿಗೆ ಕರ್ಕೊಬಂದೆ, ಪಟ್ನ ಪಾರ್ಕಿಗೆ. ಮಗಳೇ, ಹಾಂ, ಇದಾಡ್ತೀಯಾ? ಹಾಂ, ಬಾ. ಮಗಳೇ, ನಿನ್ನಷ್ಟು ಉದ್ದನೇ ಐತಲ್ಲ, ಹತ್ತು ಹತ್ತು. ಏಯ್, ಹಂಗಲ್ಲ, ನೀನು ಕೂರ್ಬೇಕು. ಆಟಾಡಿಸ್ತೀನಿ. ಓಕೆ. ಏ ಏ ಏ ಏ, ಹಂಗೆ ಮುಂದೆ ಹಿಂದೆ ಹೋಗ್ಬಾರ್ದು, ಸುಮ್ಮನೆ ಕೂರ್ಬೇಕು, ಆಯ್ತಾ? ಹಾಂ. ಅಯ್ಯೋ, ಹಿಂಗೆ ಅಮ್ಮಂಗೆ ವೀಡಿಯೋ ಕಾಲ್ ಮಾಡ್ತೀನಿ. ಹಿಂದೆ ಮುಂದೆ ಏನು ಹೋಗ್ಬಾರ್ದು, ಸುಮ್ಮನೆ ಕೂರ್ಬೇಕು, ಓಕೆ? ಇಲ್ಲಿ ಚಿನ್ನಮ್ಮ, ಖುಷಿ ಆಯ್ತಾ? ಚಿನ್ನು ಮರಿ ಮಗ್ನೆ, ಇದು ಸ್ವಲ್ಪ ಹೊತ್ತು ಆಟಾಡಿ, ಆಯ್ತಾ? ಅಯ್ಯಪ್ಪ, ನಾನು ಕೂತ್ಕೊಳ್ಳ ನಿನ್ನ ಜೊತೆ? ಕೂತ್ಕೊಳ್ಳ? ಇಲ್ಲಿ ಕೂತ್ಕೊಳ್ಳ? ಯಾರು ತಳ್ತಾರೆ? ಯಾರು ಇಲ್ವಲ್ಲ ತಳ್ಳಕ್ಕೆ. ನಾನು ಇಲ್ಲಿ ಕೂರ್ತೀನಿ, ಆಯ್ತಾ? ನಾನು ಇಲ್ಲಿ ಕೂರ್ತೀನಿ. ಹಾಂ, ನಿನ್ನ ಹಿಂದೆ. ಹ್ಞೂ. ಏ, ಇಲ್ಲಿ.
ನಗ ಅವಳಿಗೆ ಮಗಳೇ, ನಂಗೆ ತಲೆ ಸುತ್ತ ಬಂದ್ಬಿಡ್ತು. ಅಯ್ಯಪ್ಪ, ತಲೆ ಸುತ್ತದೈತೆ. ಸಿರಿ ಸಿರಿ, ತಲೆ ಸುತ್ತತೈತೆ ನಂಗೆ. ತಲೆ ಸುತ್ತತೈತೆ ನಂಗೆ, ನನ್ನ ಹಿಡ್ಕೋ. ಅಯ್ಯೋ ಬಂಗಾರಿ ಬಂಗಾರಿ ಮಗಳು ನನ್ನ ಜೊತೆನೆ. ಹೋಗು ಹೋಗು, ನಾನು ಹಿಂದೆ ಬರ್ತೀನಿ, ಹೋಗು. ಓಡಬೇಕು. Very good. ನಿಧಾನ ನಿಧಾನ. ಈಗ ಎಕ್ಸಸೈಸ್ ಮಾಡೋಣ, ಸಾಕು. ಎಕ್ಸಸೈಸ್ ಮಾಡೋಣ ಮಾಡೋಣ. ಎಕ್ಸಸೈಸ್ ಮಾಡ್ಬೇಕು ಇವಾಗ, ಆಯಿತಾ? ನಾನು ಏನು ಹೇಳ್ಕೊಡ್ತೀನಿ ಹಂಗೆ ಮಾಡಬೇಕು. ನಿಂತ್ಕೋ, ನಾನು ನೋಡು, ಇಲ್ಲ ನೋಡು, ಹಿಂಗೆ ಹಿಡ್ಕೊ. ಆಯಿತಾ? ಮಾಡಿದೆ. ಇಲ್ಲಿ ನೋಡು, ಕೈ ಮಾಡಿ ಹಿಂಗೆ, ಹಿಂದೆ ಹಿಂಗೆ ಮಾಡು. ಮಾಡಬೇಕು ಮಾಡಬೇಕು. ವೆರಿ ಗುಡ್. ಮಾಡಿ ಮಾಡಿ ಮಾಡಿ, ಹಿಂಗೆ ಮಾಡಿ, ಹಿಂಗೆ ಮಾಡಿ. ಈ ಕಡೆ ಬಾ. ಸಿರಿ ಸಿರಿ, ಹಿಂಗೆ ಸಿರಿ ಸಿರಿ. ವೆರಿ ಗುಡ್. ಮಾಡಿ ಈಗ ನೆಕ್ಸ್ಟು ಮಾಡಬೇಕು, ಇಲ್ಲಾಂದರೆ ಕರ್ಕೊಂಡು ಹೋಗಲ್ಲ. ಪ್ಲೀಸ್. ಗುಡ್ ಗರ್ಲ್ ಅಲ್ಲ ನೀವು? ಗುಡ್ ಗರ್ಲ್ ಅಲ್ವಾ ನಮ್ಮ Siri? Very good girl, very good. ಮಾಡು ಮಗಳ, ಸ್ಟಾರ್ಟ್. ಹ್ಞೂ, ಸ್ಟಾರ್ಟ್. ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೋಬೇಕು, ಹಿಂಗೆ ಹಿಡ್ಕೊ. ವೆರಿ ಗುಡ್ ಬಂಗಾರಿ. ಮತ್ತೆ ಹಿಂಗೆ ಹಿಡ್ಕೊ, ಈಗ ಹಿಂಗೆ ಹಿಡ್ಕೊ. ವೆರಿ ಗುಡ್ ಚಿನ್ನಮ್ಮ. ಹಾಂ, ಹಿಂಗೆ ಮಾಡಿ ಈಗ. Jump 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 jump. Very good.
ಬಂದು ಎಲ್ಲ ಅಮ್ಮಮ್ಮಂಗೆ ಹೇಳ್ತಾವಳೆ ಏನೇನು ಮಾಡಿದೆ ಅಂತ.
ಏನೇನು ಮಾಡಿದೆ?
ಏನೇನು ಮಾಡಿದೆ ಅಲ್ಲಿ? ಓಡಿದೆ, ಎಕ್ಸಸೈಸ್ ಮಾಡಿದೆ, ಜಾರ್ಗುಪ್ಪೆ ಆಡಿದೆ ಅಂತ ಹೇಳು ಅಮ್ಮಮ್ಮಗೆ.
ಈಗ ಸ್ನಾನ ಮಾಡ್ಕೊಂಡು ಇಬ್ರುವೆ ಮಾಮಿ ಮಾಡಬೇಕು, ಆಯ್ತಾ?
ಓಕೆ.
ಆಮೇಲೆ ಡನ್ ಅನ್ನು ಅಲ್ಲ.
ಮತ್ತು ಇವತ್ತೇನಮ್ಮ ತಿಂಡಿ?
ಉಪ್ಪಿಟ್ಟು. ಸೋಮವಾರ ಉಪ್ಪಿಟ್ಟು.
ಅಮ್ಮ, ಬಾತು.
ಸೋಮವಾರ ಉಪ್ಪಿಟ್ಟು, ಅದು ಬಾತ್ ಥರನೇ ಮಾಡಿದ್ದೀನಿ, ತರಕಾರಿ ಹಾಕಿ ಮಸಾಲೆ ಉಪ್ಪಿಟ್ಟು.
ಹೌದಾ? ನಂಚ್ಕೊಳಕ್ಕೆ?
ಉಪ್ಪಿಟ್ಟಿಗೆ ನಂಚ್ಕೊಳ್ಳೋಕ್ಕೆ.
ಹ್ಞೂ, ಲೆಫ್ಟ್ ಹ್ಯಾಂಡಾ?
Left hand.
ಜೋಡ್ಸು ಮಗಳೇ. ಅಲ್ಲಿ ಅಲ್ಲಿ ಟೀಗೆ ಟೀ ಹತ್ರನೇ ಆಗ್ತಾಳೆ. Very good. ಅಯ್ಯೋ, ಕೂರ್ತಿಲ್ವಾ? ನೀಟಾಗಿ ಕೂರ್ಸು ಮಗಳೇ. ತೋರಿಸು ನನಗೆ, ನಾನು ಹಾಕ್ಕೊಡ್ತೀನಿ. ಅಲ್ಲಿಗ ಏನದು? Wow, correct. ಹಾಂ ಹಾಂ, ಉಲ್ಟಾ ಉಲ್ಟಾ ಚಿನ್ನಮ್ಮ, ಹಿಂಗೆ ಹಾಕ್ಬೇಕು. ಇಲ್ಲಿ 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 ನೋಡು, ಹಿಂಗೆ ಕರೆಕ್ಟಾಗಿ ಹೇಳ್ತಾಳೆ ಇದಕ್ಕಿದು ಇದು ಅಂತ. ಬಟ್ ಹಾಕುವಾಗ ಹಾಕಕ್ಕೆ ಬರಲ್ಲ. ಹಿಂಗೆ ಉಲ್ಟಾ ಹಿಡ್ಕೊಳ್ಳೋದು, ಹಿಂಗೆ ಮಾಡೋದು, ಹಿಂಗೆ ಮಾಡ್ಬಿಡ್ತಾಳೆ. ಜಾಣ ಮಗಳು ನನ್ನ ಮಗಳು, ಗುಡ್ ಗರ್ಲ್. ಸೊ ಗೈಸ್, ಇವತ್ತು ಗ್ರಾಸರಿ ಶಾಪಿಂಗ್ ಮಾಡ್ತಿದ್ದೀವಿ. ಇದೇನಿಗೆ ತಗೊಂಡವಳೆ ಅಂದರೆ, ನಮ್ಮ ಅಕ್ಕ ಕೇಕ್ ಮಾಡಿಕೊಡ್ತಾಳಂತೆ ನನಗೆ.
ನಿನಗಲ್ಲ, ಮಕ್ಕಳಿಗೆ.
Emotional damage.
ನನಗೆ ಪಾಪಕ್ಕೆ ತಗತ್ತಾ ಇಲ್ಲ, ಎಲ್ಲ ಇವಳಿಗೆ ತಗತ್ತವಳೆ. ಪಾಸ್ತಾ, ಸಾಸು ಇದೆಲ್ಲ ಪಾಪ ಪಾಪ ಕೊಡೋಕ್ಕಾಗುತ್ತಾ?
ಇನ್ನು ಪಾಸ್ತಾ ಇದು ತಗೊಳ್ಳ, ಇದು ತಗೊಳ್ಳ.
ಇದನ್ನೇ ತಗೋ, ಇದನ್ನು ಇದು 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 ತಗೋ. ಎಷ್ಟಾಗಿರ್ಬೋದು ಬಿಲ್ಲು ಲವು? ಹಾಂ ಲೇ, ಬಿಲ್ ಎಷ್ಟಾಗಿರ್ಬೋದು?
3000.
3000? ಅಲ್ಲ, ಇಷ್ಟು ಇಷ್ಟು ಸಾಮಾನಿಗೆ ಇಷ್ಟು ಉದ್ದ ಬಿಲ್ಲು ನೋಡು ಎಷ್ಟಾಯ್ತು ಅಂತ.
3377.
A few moments later.
Guys, ಇವತ್ತು ನಮ್ಮ ಮನೇಲಿ ಕ್ಲೀನಿಂಗ್ ನಡೀತಿದೆ ಪಕ್ಷಕ್ಕೆ. ಫಸ್ಟು, ಅಯ್ಯೋ ಅಮ್ಮ, ನನ್ನ ಮೇಲೆ ಬೀಳ್ತೈತೆ ಎಲ್ಲ.
ಯಾರೋ ಬಂದ್ರು ನೋಡು.
ಫಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನಿಂಗ್ ಅಂದರು, ಆಮೇಲೆ ಗೌರಿ ಗಣೇಶಗೆ ಅಂದರು, ಈಗಾಗಲೇ ಪಕ್ಷ.
ಬಂದ್ರು, ಹೋಗು, ಬಾಗಿಲು ತೆಗಿ.
ಇವತ್ತಿಗೆ ಒರ್ಸ್ಕೊಟ್ಬಿಡವ ಪ್ಲೀಸ್, ನಿನ್ ಪ್ರೈಸ್.
ಅಮ್ಮ, ಏನು ಗೊತ್ತಾ?
ವರ್ಷಕ್ಕೊಂದ್ಸಲ ಒರ್ಸುದು.
ವರ್ಷಕ್ಕೊಂದ್ಸಲ ಅಲ್ಲ, ವರ್ಷಕ್ಕೆ ಎಷ್ಟು ಹಬ್ಬ ಐತೆ ಹೇಳಿ?
ಈಗ ಇಲ್ಲಿ ನೋಡಿಲಿ, ಇದೇನಿದು?
ಅದು ಸ್ಪೈಡರ್ ಮ್ಯಾನ್. ಅದು ಮನೆ ಮಾಡ್ಕೊಳ್ಳೋದು ಹಂಗೇನೆ ಪಾಪ. ಅದು ಮನೆ ಪಾಪ, ಅದು ಬದುಕಕ್ ಬುಡಿ, ಯಾಕಂಗ್ ಸಾಯಿಸ್ತೀರಾ?
ಸುಡಿ ಬೆಂಕಿ ಆಗ.
ಎಷ್ಟು ಪ್ರೈಸ್ಗಳು ಹೇಳಿ ನಂದು.
ಅವೆಲ್ಲ ಒರ್ಸ್ಬಿಡಿ ಈಗ ಪಟ ಪಟ ಪಟ.
ಇದೆಲ್ಲ PUC degree ಇಂದ ಇಷ್ಟು ಮೆಡಲ್ಸ್.
ಒರ್ಸ್ಬಿಡು ಬೇಗ ಬೇಗ.
ನಿಮ್ದು ಒಂದು ಮೆಡಲ್ ಆದ್ರೂ ಐತಮ್ಮ?
ಅಯ್ಯೋ, ನಂದಿಲ್ಲ ಕಣೋ, ನೀನೇ ನನ್ನ ಮೆಡಲ್.
ನಾನೇ?
ನೀನೇ ಮೆಡಲ್ ನನಗೀಗ.
ಅಲ್ಲ ಕಣಮ್ಮ, ಯಾವ್ದಾರು ಹಬ್ಬ ಬಂತು ಅಂದ್ರೆ, ಇಲ್ಲೇ ಈ ಯಾವ್ದಾದ್ರು ಹಬ್ಬ ಬಂತು ಅಂದ್ರೆ ಸಾಕು, ಇದೊಂದು ಕಡ್ಡಿ ಹಿಡ್ಕೊಬಿಟ್ಟು ಅಲ್ಲಾಡ್ಸ್ಬಿಟ್ರೆ ಆ ಕಡೆ ಈ ಕಡೆ ಈ ಕಡೆ ಹಂಗೆ ಹಂಗೆ ಹಂಗೆ.
ನೀನ್ ಏನಾರ ಸಾಧನೆ ಮಾಡ್ಬಿಟ್ರೆ. ನಿಂಗೆ.
ಹಾಂ, ಯಾವುದೇ ಒಂದು ಹಬ್ಬ ಬರಲಿ ಯಪ್ಪ, ತಿಂಗ್ಳಿಗೆ ಈಗಾಗಲೇ ಗೌರಿ ಗಣೇಶ ಹಬ್ಬ ಮುಗೀತು, ಈಗ ಪಕ್ಷ, ಈಗ ಅದು ಮುಗಿದ್ರೆ ನೆಕ್ಸ್ಟು ದೀಪಾವಳಿ, ದಸರಾ.
ಏ, ವಿಜಯದಶಮಿ ಕಣೆ.
ಹಾಂ, ಈಗ ನೆಕ್ಸ್ಟು ಇದು ಏನೋ ಆಯುಧ ಪೂಜೆ. ಯಪ್ಪ, ತಿಂಗ್ಳಿಗೆ ಎರಡೆರಡು ಎರಡೆರಡು.
22.
ಅದು ಬಂದಂಗೆ ಬಂದಂಗೆ ಹಿಂಗೆ ಗುಡ್ಸೋದು, ಹಿಂಗೆ ಗುಡ್ಸೋದು, ಒರ್ಸೋದು, ತೊಳೆದು ಹಾಕ್ಬಿಡೋದು.
22.
ಇಂಡಿಯನ್ ಮಾಮ್ಸ್ ಕೆಲಸನೇ ಇದು ಹಬ್ಬ ಬಂತು ಅಂದರೆ. ಅಯ್ಯಪ್ಪ, ನಮ್ಮ ಜೀವ ತಿಂತಾರೆ, ನಾವೇನಪ್ಪ ಮಾಡೋದ?
ಏನ್ ಮಾಡಿ ದಬಾಕಿದೀಯೋ ಬೆಳಗ್ಗೆಯಿಂದ.
ಅಯ್ಯೋ ಅಮ್ಮ, ಸುಮ್ಮನಿರಿ.
ಎದ್ದೆಲೆ.
ಹೀಗೇನಾದ್ರೂ ಹೇಳಿ, ಇದನ್ನೆಲ್ಲ ಒರೆಸ್ಬಿಡು, ಇದನ್ನೆಲ್ಲ ಒರೆಸ್ಬಿಡು, ಕಿಟಕಿ ಒರೆಸು.
ನಿನ್ ಪ್ರೈಸ್ ಒರ್ಸು ಒಂದು.
ನನ್ನ ಪ್ರೈಸ್ ಚೆನ್ನಾಗೇ ಐತಿ, ಏನು ಕೊಳೆ ಆಗಿಲ್ಲ.
ಒರ್ಸುದ್ರೆ ಸರಿಗ ಮರ್ಯಾದೆ.
ಗೈಸ್, ಮತ್ತು ಇನ್ನೊಂದೇನೆಂದರೆ, ಇದೈತಲ್ಲ, ಇದು ಈ ಟ್ರೋಫಿ ನನಗೆ ಓವರ್ ಆಲ್ ಚಾಂಪಿಯನ್ಶಿಪ್ ಸಿಕ್ಕಿದ್ದು ಡಿಗ್ರಿಲಿ ಸ್ಪೋರ್ಟ್ಸ್ ಮೀಟಲ್ಲಿ. ಇದು ಓವರ್ ಆಲ್ ಚಾಂಪಿಯನ್ಶಿಪ್ ಪ್ರೈಸ್ ಅದು. ಇದು ಒಂದ್ಸಲನೂ ಹೇಳಿಲ್ಲ.
ಹೇಳಿಲ್ವಾ ಒಂದ್ಸಲ ನಾನು?
ಇದು ಅಬ್ಯಾಕಸ್ದು, ಇದು ಅಬ್ಯಾಕಸ್ದು. ಇದು ಅಷ್ಟೇ, ಎಕ್ಸಲೆಂಟ್ ಅವಾರ್ಡು ಸ್ಪೋರ್ಟ್ಸಲ್ಲಿ ಇಂಡಿವಿಜುವಲ್ ಚಾಂಪಿಯನ್ಶಿಪ್. ಇದೊಂದು ಸಲ, ಎರಡೆರಡು ಸಲ ಇಂಡಿವಿಜುವಲ್ ಚಾಂಪಿಯನ್ಶಿಪ್ ಸಿಕ್ಕೈತೆ ನನಗೆ. ನನಗೆ ಈ ಟ್ರೋಫಿ ಇಷ್ಟ ಆಯಿತು, ಇದು ಸಕ್ಕತ್ತಾಗೈತೆ, ಅದಕ್ಕೆ ಇದನ್ನ ಇಲ್ಲಿಟ್ಟಿದ್ದೀನಿ.
ಒರ್ಸ್ಬಿಡು ಈಗ ಟ್ರೋಫಿಗಳು.
ಏನ ಅಮ್ಮ, ನಾನು ಓದ್ಕೋಬೇಕು, ಬಾಯ್.
ನಾನು ತೆಗ್ದು ಎಸ್ಬಿಡ್ತೀನಿ ಅಂದ್ರೆ.
ಏನ? ಅಲ್ಲ ಕಣಮ್ಮ, ಇದನ್ನ ತಗೊಳಕ್ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ?
ಅದಕ್ಕೆ 5 ನಿಮಿಷ ಒರ್ಸ್ಬಿಡು, ಅದೊಂದು ಕೆಲಸ ಮಾಡು.
ಅದೇನು ಕೊಳೆ ಆಗಿಲ್ಲ ಕಣಮ್ಮ, ನಿಜ ಅದೇನು ಕೊಳೆ ಆಗಿಲ್ಲ ನೋಡಿ.
ಪ್ಲೀಸ್ ಕಣವ, ಪ್ಲೀಸ್ ಕಣವ,
ಇಲ್ಲಿ ಇನ್ನೂ ಚಿನ್ನ ಚಿನ್ನ ಇದ್ದಂಗೆ ಐತೆ.
ಪ್ಲೀಸ್ ಕಣವ,
ಏ, ಒಂಚೂರು ಕೊಳೆ ಆಗಿಲ್ಲ. ಇದನ್ನೇನಾರ ಏನಂತ ಒರ್ಸೋದಪ್ಪ? ಇಲ್ಲಿ ಏನು ಕೊಳೆ ಆಗಿಲ್ಲ.
ಪ್ಲೀಸ್ ಕಣವ.
ಅಯ್ಯೋ ಕರ್ಮ ಕಣಪ್ಪ, ಈ ಹಬ್ಬನೂ ಬರೋದು ಬೇಡ, ಈ ಕೆಲಸನೂ ಮಾಡೋದು ಬೇಡ, ನಮಗಂತೂ ಸಾಕಾಗೋಗೈತೆ ಕಣಪ್ಪ. ಈಗ ಕೆಲಸ ಸ್ಟಾರ್ಟ್ ಮಾಡುವ ಸಮಯ. ಇದೇನಪ್ಪ ಆಗೈತೆ?
ಕೊಡು, ಎತ್ತೆತ್ತಿಯವ. ಅವಿರ್ಲಿ ಬಿಡು, ಅವೇನೂ ಆಗಿಲ್ಲ, ಧೂಳಾಗಿದಾವ ಅವು.
ಅಮ್ಮ, ನೀನ್ ಒಂದ್ಸಲ ಮೆಡಲ್ ಹಾಕ್ಸ್ಕೊಂಡಿದ್ಯಾ ನಿನ್ ಲೈಫಲ್ಲಿ? ಅಮ್ಮ, ಹಾಕ್ಸ್ಕೊಂಡಿದ್ದೀರಾ ಹೇಳಿ.
ಅವನು ಪ್ಲೀಸ್ ಕಣ.
ಇದು ತಿರುಗಲಿ. ಪಕ್ಷ ಹಬ್ಬಕ್ಕೆ ಏನು, ಪಕ್ಷ ಹಬ್ಬಕ್ಕೆ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮನೇನ ನೀಟಾಗಿ ಗುಡ್ಸಿ ಒರೆಸಿ ಮಾಡ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ಹಾಗೆ ಇನ್ನೊಂದು, ಮಕ್ಕಳಿಗೆ ಡೈಲಿ ವೆರೈಟಿ ತಿಂಡಿ ಮಾಡ್ಕೊಡ್ತಾ ಇದ್ದೀರಾ, ಅದಕ್ಕೊಂದು. ಆಮೇಲೆ ಏನಿಲ್ಲ. ಆಮೇಲೆ ಮಕ್ಕಳಿಗೆ ಒಂದ್ ಚೂರು ಬೈದೆ ಮುದ್ದಾಡಿ ನಮ್ಮ ಮಕ್ಕಳು, ನನ್ನ ಮಕ್ಕಳು ಎಲ್ಲ ಬೇರೆಯವ್ರ ಮುಂದೆ ತುಂಬಾ ಹೊಗಳುತ್ತಾರೆ ನಮ್ಮಮ್ಮ, ಅದಕ್ಕೊಂದು. ಇವೆಲ್ಲ ಉಲ್ಟಾ ಆಯ್ತಾ?
ಎಲ್ಲ
ನಮ್ಮಮ್ಮ ಏನ್ ಕೆಲ್ಸನೂ ಹೇಳಲ್ಲ. ನನ್ನ ಡೈಲಿ ನಾನು 10 ಗಂಟೆಗೆ ಮಲ್ಕತ್ತೀನಿ ಅಂದ್ರೆ ಮಲ್ಕೋ ಪುಟ್ಟ, ಓಕೆ ಪುಟ್ಟ, ನಿನ್ಗೆ ಏನ್ ಇಷ್ಟ ಮಾಡು ಪುಟ್ಟ ಅಂತಾರೆ ನಮ್ಮಮ್ಮ. ಮುಂದೆ ಬನ್ನಿ. ಅದಕ್ಕೆ
ಓದು ಅಂತ ನಮ್ಮ ಮಮ್ಮಿ ಹೇಳೋದೇ ಇಲ್ಲ ನನಗೆ.
ನಮ್ಮಮ್ಮ ನನಗೆ ಓದು ಅಂತಾನೆ ಹೇಳಲ್ಲ. ನಾನು
ಬೈತಾರೆ.
ಓದಿದ್ರೆ ಬೈತಾರೆ ನಮ್ಮಮ್ಮ. ನನ್ನ ಓದು ಅಂತಾನೆ ಹೇಳಲ್ಲ ನಮ್ಮಮ್ಮ. ಆಟ ಆಡು, ಹೋಗು, ಆಚೆ ಓಡಾಡು, ತಿರ್ಗಾಡು ಫ್ರೆಂಡ್ಸ್ ಜೊತೆ ಅಂತ ಹೇಳ್ತಾರೆ ನಮ್ಮಮ್ಮ. ಅದಕ್ಕೋಸ್ಕರ
Thank you.
ಮತ್ತೆ ನನಗೆ ಬೆಸ್ಟ್ ಮದರ್ ಆಗಿದ್ದಾರೆ ನಮ್ಮಮ್ಮ. ಸೊ ಅದಕ್ಕೆ ಲಾಸ್ಟ್.
ರಾತ್ರಿ ಹೊತ್ತು ಮಲ್ಕೊಳಕ್ಕೆ ಅಮ್ಮ ಬೇಕೇ ಬೇಕು.
ರಾತ್ರಿ ಹೊತ್ತು ಅಮ್ಮ ಮಲ್ಕೊಳ್ಳೋಕೆ ನಮ್ಮಮ್ಮ ಬೇಕೇ ಬೇಕು. ನಮ್ಮ ಇಲ್ಲ ಮಲ್ಕೊಳ್ಳೋದೇ ಇಲ್ಲ. ಸೊ ಇಷ್ಟು ಮೆಡಲ್, ಇಷ್ಟು ಪದಕಗಳನ್ನು ಒಂದೇ ಒಂದೇ ಸಲ ಇಷ್ಟು ಪದಕ ಗಳಿಸಿದ್ದಾರೆ. ಸೊ ಧನ್ಯವಾದಗಳು ಮೇಡಮ್. ಅಲ್ಲಿ ನೋಡಿ, ಸ್ಮೈಲ್ ಮಾಡಿ ಒಂದ್ಸಲ.
ತೆಗೆದ್ರೆ ಸರಿ ಈಗ ಮರ್ಯಾದೆ ಇಲ್ಲ.
ಅಮ್ಮ ಅಮ್ಮ ಸ್ಮೈಲ್ ಮಾಡಮ್ಮ, ಸ್ಮೈಲ್.
ಹ್ಞೂ, ತೆಗಿ ಆಯ್ತು.
ಒಂದು ಫೋಟೋ, ಒಂದು ಫೋಟೋ ತೆಗಿ.
ಹ್ಞೂ.
ಹಾಂ, ಈಗ ಇದನ್ನೆಲ್ಲ ಒರ್ಸೋಣ.
ತಗೋ.
ತಗೊಳ್ಳಿ. I'm on the floor. ಇಲ್ಲಿ ಇಷ್ಟೈತೆ ನೋಡಮ್ಮ. ಅದನ್ನು ಕೊಡಿ ಇಟ್ಕೊಂಡ್ರೆ ಇಲ್ಲಿ.
50 ರೂಪಾಯಿ ಕೊಟ್ಟಾನೇನು?
ಆ 50 ರೂಪಾಯಿ ಕೊಡ್ತಾರೇನೋ ಅಂತೆ. ಯಪ್ಪ ಮಮ್ಮಿ, ಎಷ್ಟು ಬೆವ್ರು ಸುರ್ಸಿ, ಎಷ್ಟು ಗಾಯ ಮಾಡ್ಕೊಂಡು, ಎಷ್ಟು ಸುಸ್ತು ಪಡ್ಕೊಂಡು, ಕಷ್ಟಪಟ್ಟು ತಗೊಂಡಿರೋದು ಅವೆಲ್ಲ.
ಅದೇ ಕೊಡು. ಎತ್ಕೊಡು ಆಯ್ತು.
ಅದಕ್ಕೆ 50 ರೂಪಾಯಿ ಅನ್ಬಿಟ್ರಲ್ಲ, it hurts more ಅಮ್ಮ. ನಿಜ ತುಂಬಾ ಹರ್ಟ್ ಆಯ್ತದೆ ಹಿಂಗೆಲ್ಲ ಮಾತಾಡ ಅಮ್ಮ ಇದೆ.
ಎಲ್ಲ ಸ್ಪೋರ್ಟ್.
ಗೈಸ್, ಏನು ಗೊತ್ತಾ? ಏನು ಗೊತ್ತಾ? ಮೊದಲನೇ ಮಕ್ಕಳನ್ನ ಕರ್ಕೊಂಡೋಗಿ ಫೋಟೋ ತೆಗ್ಸಿ ಒಂದು ಫ್ರೇಮ್ ಮಾಡ್ಸವ್ರೆ. ಈ ದಿದ್ಯಲ್ಲ ಈ ಮಗು, ಈ ಮಗುದು ಒಂದು ಚಿಕ್ಕದ್ರಲ್ಲಿ ಒಂದು ಫೋಟೋನೂ ಇಲ್ಲ. ಇದು ನಾನು, ಇದು ನಾನು, ಇದು ನಮ್ಮ ಅಕ್ಕ. ಅವಳು ನಮ್ಮ ಅಕ್ಕನ ಕರ್ಕೊಂಡು ಹೋಗಿ ನೀಟಾಗಿ ಫೋಟೋ ಫ್ರೇಮ್ ಮಾಡ್ಸವ್ರೆ, ಫೋಟೋ ತೆಗ್ಸಿ. ನನ್ನ ಯಾವುದೋ ಒಂದು ಫೋಟೋ ಇತ್ತು ನಂದು, ಆ ಫೋಟೋನ ಹಿಂಗೆ ಅಂಟಿಸ್ಬಿಟ್ಟವ್ರೆ ಹಿಂಗೆ ಕಟ್ ಮಾಡಿ. ನಮ್ಮ ಮಮ್ಮಿ ಏನು ಸ್ಮಾರ್ಟ್ ಅಂದರೆ ನೀವು ಮಮ್ಮಿ. ನನ್ಗೆ ಯಾಕಮ್ಮ ತೆಗ್ಸಿಲ್ಲ ನೀವು?
ನೀನು ನನ್ನ ಹೊಟ್ಟೆಲಿ ಹುಟ್ಟಿಲ್ಲ. ಸೊಪ್ಪೋಳು ತಂದು ಕೊಟ್ಲು, ದುಡ್ಡು ಕೊಟ್ಬಿಟ್ಟು ತಗೊಂಡಿರೋದು.
ನಿಜವಾಗ್ಲೂವಾ? ಹಂಗಾರೆ ನಾನು ದತ್ತುನಾ ಅಮ್ಮ? ನಮ್ಮ ನಮ್ಮ ಅಪ್ಪ ಮಮ್ಮಿ ಯಾರು ಹೇಳಿ ಮಮ್ಮಿ.
ಸೊಪ್ಪು ಮಾರೋಳ್ ಮಗಳು ನೀನು. ಸೊಪ್ಪು ಮಾರೋರು.
ಖತಮ್.
ಅದು ಮೇಲ್ಗಡೆ ತೆಗೆದ್ಬಿಟ್ಟು ಸುಮ್ಮನೆ ಮಾಡ್ಬಿಟ್ಟು.
ಯಾರಾದ್ರೆ ಸೊಪ್ಪು ಮಾಡೋರಾದ್ರೆ ನಮ್ಮ ಯಾರಂತ ಹೇಳಿ, ನನ್ನ ನಿಜ ಅಪ್ಪ ಅಮ್ಮ ಯಾರು ಅಂತ.
ಸೊಪ್ಪು ಮಾರೋರು ಯಾರು ಅಂತ ಹೇಳಲ್ಲ ಅವ್ರು, ಹೇಳ್ಬೇಡ ಅಂತಾರೆ.
ಈಗಲೂ ಬರ್ತಾರಾ?
ಹ್ಞೂ.
ಮತ್ತೆ
ತಗೋ, ಇದು ಮಡ್ಗು ಫಸ್ಟ್.
ನನ್ನ ದತ್ತು ಅಂತ ತಗೊಂಡಿರೋದು ನನಗೆ ಇವತ್ತೇ ಗೊತ್ತಾಗಿದ್ದು. ಮತ್ತು ಇದು ನಾನು ಇಲ್ಲಿ ಪೊಲೀಸ್ ಡ್ರೆಸ್ ಹಾಕ್ಸವ್ರೆ, ಲೆಫ್ಟ್ ಹ್ಯಾಂಡಲ್ಲಿ ಸೆಲ್ಯೂಟ್ ಮಾಡ್ಸವ್ರೆ.
ಆಮೇಲೆ ಅಂತಿ ಅಂದ್ಬಿಟ್ಟು ದೊಡ್ಡೋಳಾದ್ಮೇಲೆ ಅಂತಿ ಅಂತ ಹಂಗೆ ತೆಗ್ಸಿದೀವಿ ಅದೊಂದು.
ಹ್ಞೂ ಓ, ಅದಕ್ಕೋಸ್ಕರ ಹಿಂಗೆ ತಗ್ಸಿರೋದ, ಇಲ್ಲಾಂದ್ರೆ ಇದು ಇರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಛೇ, ಅನಾಥ ಅದೇ ನಾನು, ಅಮ್ಮನೂ ಅಪ್ಪನೂ ಇಲ್ಲ. ನಮ್ಮ ಅಕ್ಕ ನೋಡಿ ಗಾಯ್ಸ್, ಇವಳು ಶಕುಂತಲೆ ನಮ್ಮಕ್ಕ, ನಾನು ಪೊಲೀಸು. ಸಕ್ಕ ಮಾತ್ರ ಯೂನಿಫಾರ್ಮ್ ನೋಡ್ರಿ, ಸೈಕಾಗೈತೆ ಮಾತ್ರ. ಅದೇ ಅದೇ ಥರ ಐತಲ್ಲ ಫೇಸ್ ಈಗಲೂ. ಎಷ್ಟು ಕ್ಯೂಟಾಗಿದ್ದೀನಿ ನಾನು. ನಮ್ಮ ಅಕ್ಕ ಚೂರು ಚೆನ್ನಾಗಿಲ್ಲ, ನಾನು ಸಖತ್ತಾಗಿದ್ದೀನಿ ಅಲ್ವಮ್ಮ? ಅದಕ್ಕೆ ನಾನು ಚೆನ್ನಾಗಿದ್ದೀನಿ ಅಂತಲೇ ದತ್ತು ತಗೊಂಡ್ರಾ? ನಿಮ್ಮ ಮಗಳು ಚೆನ್ನಾಗಿರ್ಲಿಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ತಗೊಂಡ್ರಾ? ಒಂದು ಮಗುನಾದರೂ ಚೆನ್ನಾಗಿರಲಿ ಅಂತ.
ಭಾರಿ ಪಸಂದಾಗಿದ್ದೀನಿ ಅಂತ.
ಜೋರಾಗಿ ಮಾತಾಡಿ ಸ್ವಲ್ಪ.
ಕಪ್ರು ಮೂಗು, ನೀನು ಯಾವ ಪಸಂದಾಗಿದೀಯ ಅಂತ.
ಓ, ಕಪ್ರು ಮೂಗು ಅಂತ ನಂದು ಇದೊಂಚೂರು ಮೂಳೆ ಇಲ್ಲ ಅಷ್ಟೇ. ಓ ನೋಡಿ ಎಷ್ಟು ಕ್ಯೂಟಾಗಿದ್ದೀನಿ. ಅಯ್, ನಂದೇ ದೃಷ್ಟಿ ಆಯ್ತದ. ಕೊನೆಗೂ ಹೇಳಿದ್ರಿ ಅಲ್ವಾ ನಾನು ದತ್ತು ತಗೊಂಡಿದ್ದು ಅಂತ. ಸರಿ ಬಿಡಿ, ಮತ್ತು ನಾನೇ ಕೆಲಸ ಮಾಡಿಕೊಡ್ಲಿ ನಿಮಗೆ? ಪಾಪ ನಮ್ಮ ಅಮ್ಮಂಗಾರು ಸೊಪ್ಪು ಮಾರ್ಕೊಟ್ಬಿಟ್ಟು ಬರ್ತೀನಿ, ಅದು ಯಾರು ಹೇಳಿ ಪಾಪಚ್ಚೆ. ನಿಮ್ಗೆ ಯಾರಿಗೋ ನಾನು ಹೆಲ್ಪ್ ಮಾಡಿಕೊಡೋದ್ರ ಬದಲು ನಮ್ಮ ಅಮ್ಮಂಗಾರು ಹೆಲ್ಪ್ ಮಾಡಿಕೊಡ್ತೀನಿ ಪಾಪಚ್ಚೆ. ಹ್ಞೂ
ಕಡ್ದು ಇತ್ತಾರ.
ಗೈಸ್, ಇಷ್ಟೇ ನನ್ನ ಕೆಲಸ. ಎಲ್ಲ ಒರೆಸ್ಕೊಡು ಅಂದರು, ಒರೆಸ್ಕೊಟ್ಟಾಯ್ತು. ಅದು ವರ್ಷ ಆಯಿತು, ಈಗ ಇದು ವರ್ಷ ಆಯಿತು. ಇಷ್ಟೇ ಅಲ್ವಮ್ಮ ನನ್ನ ಕೆಲಸ?
ಹ್ಞೂ, ಇಷ್ಟೇ ಇಷ್ಟೇ ನೀನು ಮಾಡೋದು.
ಹ್ಞೂ ಆಹಾ, ನೀವು ಹೇಳಷ್ಟು ಮಾಡಿದ್ದೀನಿ ಈಗ. ಇಷ್ಟೇ ತಾನೇ ಕೆಲಸ?
ಆ ಬೆಡ್ಶೀಟ್ಗಳು ಉದುರ್ಬಿಡು ಎಲ್ಲ.
ಇವಾಗ ಅಮ್ಮ bye. Okay guys, bye, take care, love you lots, lots of love.
ನೋಡಿ ಗಾಯ್ಸ್, ಇವಳು ಎಷ್ಟು ಸೋಂಬೇರಿ ಅಂತ, ಏನು ಮಾಡ್ಕೊಡಲ್ಲ, ಸುಮ್ಮ ಮಾತು ಮಾತ್ರ.
ನಾನು ದತ್ತು ಮಗಳಲ್ವಾ? ಸರಿ, ಅಪ್ಪ ಬರಲಿ, ಅಪ್ಪನ ಕೇಳ್ತೀನಿ. ಅಪ್ಪ, ನಾನು ನನ್ನ ದತ್ತು ತಗೊಂಡಿದ್ದ ಅಥವಾ ನಿಮ್ಮ ಮಗಳ ನಾನು ಅಂತ ಕೇಳ್ತೀನಿ. ಅವ್ರ ಬಾಯಲ್ಲೂ ದತ್ತು ಅಂತ ಬಂದರೆ ನಿಜ ಅಂತ ಅರ್ಥ. ನೀವೇನು ಹೇಳ್ಬಾರ್ದು ಈ ಥರ ಮಾತಾಡಿದ್ದೀವಿ ನಾವು ಅಂತ, ಆಯಿತಾ? ಹಾಂ, ನೋಡೋಣ ಅವ್ರ ಬಾಯಲ್ಲಿ ಏನು ಬರುತ್ತೆ ಅಂತ. ಅವ್ರ ಬಾಯಲ್ಲಿ ಪಕ್ಕ ಏನಾದರೂ ದತ್ತು ತಗೊಂಡಿದ್ದು ಅಂತ ಏನಾರು ಅಂದರೆ ನಿಜ ಅಂತಲೇ ಅರ್ಥ, ಇಲ್ಲ ಅಂತಂದರೆ ನಮ್ಮಿ ಸುಳ್ಳು ಹೇಳಿದ್ದು ಅಂತ ಅರ್ಥ.
ಅದು ಮಧ್ಯಕ್ಕೆ ಇಟ್ಬಿಡಿ.
ನೋಡೋದ. ಅಪ್ಪ
ಕಾಯಿಸು, ನೀರು ಕಾಯಿಸು.
ಬನ್ನಿ ಇಲ್ಲಿ ಒಂದು ನಿಮಿಷ ಬನ್ನಿ.
ಈಗ
ಏನೋ ಸೀರಿಯಸ್ ಆಗಿ ನಿಮ್ಮ ಜೊತೆ ಏನೋ ಸೀರಿಯಸ್ ಆಗಿ ನಿಮ್ಮ ಜೊತೆ ಏನೋ ಸೀರಿಯಸ್ ಆಗಿ ಮಾತಾಡ್ಬೇಕಿತ್ತು, ಕುತ್ಕೊಳ್ಳಿ.
ಬತ್ತೀಯಾ? ಏ, ಬತ್ತೀಯೋ ಮನೆಗೆ? ಯಾರು?
ನೀ ನಾನು
ಕೆ.
ಇವಾಗ ಕ್ಲೀನ್ ಮಾಡುವಾಗ ಮಮ್ಮಿ ಜೊತೆ ಮಾತಾಡ್ತಾ ಮಾತಾಡ್ತಾ ಕ್ಲೀನ್ ಮಾಡ್ತಿದ್ದೆ. ಅವಾಗ ಇದೈತಲ್ಲ ಫ್ರೇಮು, ಆ ಫ್ರೇಮ್ ನೋಡ್ಬಿಟ್ಟು, ಫೋಟೋ ಫ್ರೇಮು, ಅಮ್ಮ ನನ್ನೇನಿಗೆ ಫೋಟೋ ತೆಗ್ಸ್ಕೊಂಡಿಲ್ಲ ನೀವು, ಅವಳು ಮಾತ್ರ ಏನಕ್ಕೆ ತೆಗ್ಸ್ಕೊಂಡಿದ್ದೀರಾ ಅಂತ ಕೇಳಿದೆ. ಅದು ನೀನು ಅದು ನಿನ್ನ ಸೊಪ್ಪೋರ ಹತ್ರ ಇಸ್ಕೊಂಡು ತಗೊಂಡಿದ್ದು, ನಿನ್ನ ದತ್ತು ತಗೊಂಡಿರೋದು ನಿನ್ನ ಅಂತಂತಂದ್ರು. ನಿಜನಾ?
ಯಾರು?
ಮಮ್ಮಿ ಹಂಗಂದ್ರು. ನಿಜನಾ?
ಸರಿ ಹೇಳ್ಬಿಟ್ಟ, ಸರಿ ಹೇಳ್ಬಿಟ್ಟ.
ಅಪ್ಪೋ.
ಹೇಳ್ಬಿಟ್ಟ.
ನಿಜನಾ?
ಹಾಂ.
ನಿಜ ನಿಜ ಹೇಳೇ ಬಿಟ್ಟ ಅಂತೀರಪ್ಪ.
ಏನಂದು?
ನಿನ್ನ ಸೊಪ್ಪೋರ ಹತ್ರ ತಗೊಂಡಿದ್ದು ನಿನ್ನ ಅಂತ ಅಂತ.
ನೀನು ಕಲರ್ ಕಲರ್ ಗೊತ್ತಾಯ್ತದೆ.
ನಾನ್ ಚೆನ್ನಾಗಿದ್ದೆ ಅಂತ ತಗೊಂಡಿದ್ದ.
ಅವರು ಪಾಪ ಸಖತ್ ಇದಾಗ್ಬಿಟ್ಟಿದ್ರು. ಫುಲ್ಲು ಏನೋ ಒಂಥರ ಇದಾಗಿತ್ತು. ವಿಧಿ ಇಲ್ಲದೆ ಏನೋ ಎಲ್ಲೋ ಕಮ್ಮಿ ಆಯಿತು ಪಾಪ, ಬೇಸರ ಆಗ್ಬಿಡ್ತಿತ್ತು ಅದು. ಹಂಗಾಗಿ ಇಸ್ಕೊಬಿಡಿಕತ್ತೀರ ಮತ್ತೆ ಬಿಟ್ಟು ಇಸ್ಕೊ ಕಳಿಸ್ಬಿಡೋರು.
ಹೌದಾ?
ಸೊ ಎಷ್ಟು ಏನೋ ದುಡ್ಡು ದುಡ್ಡು ಕೂಡ ಅಲ್ಲ.
ಎಷ್ಟು ದುಡ್ಡು ಕೊಟ್ರಿ?
ಎಷ್ಟೋ ಗೊತ್ತಿಗೆ ಆಗ್ಲಿಲ್ಲ, ಸುಮಾರು ಸುಮಾರು. ಹ್ಞೂ, 10,000.
ಈಗ ಅವ್ರೆಲ್ಲವ್ರೆ ಅಂತ ಗೊತ್ತಾ?
ಗೊತ್ತಿಲ್ಲ, ಗೊತ್ತಿಲ್ಲ.
ಪಾಪ, ನಾನು ನಮ್ಮ ಅಪ್ಪ ಮಮ್ಮಿ ನೋಡ್ಬೇಕು.
ಎಲ್ಲಿ ಗೊತ್ತಿಲ್ಲ.
ಇಷ್ಟು ಕೇಳೋಣ.
ಹೇಳ್ಬಿಟ್ಟೆ ನೀನು.
ನಾನು
ಅಲ್ಲೇ ಬಿಡುತ್ತೆ. ಸುಮ್ಮನೆ ಯಾಕೆ ತರ್ಸ್ಬಿಡ ಏನಪ್ಪ ಅದು ನೋಡ್ಕೊತ ಚೆನ್ನಾಗಿ ನೋಡ್ಕೊತ ಬಾ ತರ್ಸ್ಬಿಡ ಸುಮ್ಮನೆ.
ನಿಮ್ಮ ಅಪ್ಪ ಏನು ಅಂತ ನೋಡು. ನಾನು ಹೇಳಿಲ್ಲ.
ಹೇಳೇ ಬಿಟ್ಟ ಅಂತೀಯಲ್ಲಪ್ಪ. ಆಯ್, 22 ವರ್ಷ ನನಗೀಗ, ಈಗ ಹೇಳ್ತಾ ಇದ್ದೀರಲ್ಲ ನನಗೆ.
ಇವತ್ತು ಹೇಳ್ತಾಳೆ ಪಾಪ, ಇವತ್ತು ಶರ್ಟ್ ಐತಿ, ಇವತ್ತು ಹೇಳ್ಬಿಟ್ಟಾಳ.
ಇಷ್ಟು ವರ್ಷ ಸುಮ್ಮನಿದ್ದೋಳು ಇವಾಗ ಹೇಳೋಳಲ್ಲ ಅಂತವ್ರೆ. ಅಮ್ಮ ಅಮ್ಮ, ಏನು ಗೊತ್ತಾ, ಮಮ್ಮಿನ ಮತ್ತು ಅಪ್ಪನ ಇಬ್ರು ಕೇಳಿದೆ. ಏನಂದರೆ ನನ್ನ ದತ್ತು ತಗೊಂಡಿರೋದಂತೆ ಇವರು.
ಫುಲ್ ಡೀಟೇಲ್ ಆಗಿ ಹೇಳೋ, ಫೋಟೋ ನೋಡ್ಬಿಟ್ಟು.
ಆ ಫೋಟೋ ಅದೇ ಅಲ್ಲಿ ಫೋಟೋ ಫ್ರೇಮ್ ಐತಲ್ಲ, ಅದರಲ್ಲಿ ಲಾವುನ ಮಾತ್ರ ಕರ್ಕೊಂಡೋಗಿ ಫೋಟೋ ತೆಗ್ಸವ್ರೆ. ನನ್ನ ಕರ್ಕೊಂಡೋಗಿ ಫೋಟೋ ತೆಗ್ಸಿಲ್ಲ. ನಂದು ಸಿಂಗಲ್ ಫೋಟೋನ ಅಂಟಿಸವ್ರೆ. ಅಂಟ್ಸಿರೋದದು, ಎತ್ಕೊಂಡಿರೋದಲ್ಲ ಅಪ್ಪ, ಅಂಟ್ಸಿರೋದದು ಆಯ್ತಾ?
ಬರ್ಲಿಲ್ವಣ ಇನ್ನ?
ಕೇಳಮ್ಮ. ಹಾಂ, ಅಂಟ್ಸಿರೋದು ಆಯಿತಾ? ಅದಕ್ಕೆ ಕೇಳಿದೆ ಮಮ್ಮಿನ, ಅಮ್ಮ ನನ್ನ ಏನಕ್ಕೆ ಕರ್ಕೊಂಡೋಗಿ ನೀವು ತೆಗ್ಸಿಲ್ಲ, ಅವಳು ಮಾತ್ರ ಹೋಗಿ ಕರ್ಕೊಂಡೋಗಿ ತೆಗ್ಸಿದ್ದೀರಾ, ಏನಕ್ಕಮ್ಮ ಅಂತ ಕೇಳಿದ್ದಕ್ಕೆ ನಿನ್ನ ಸೊಪ್ಪವ್ರ ಹತ್ರ ಇಸ್ಕೊಂಡಿದ್ದು ಅಂತಂದರು. ನಿಜನಾ?
ಸೊಪ್ಪು ಮಾರೋಳು ಸಾಕಾಗೈತಿಲ್ಲ ಅಂದ್ಬಿಟ್ಟು.
ಕೊಟ್ಲು ಅದಕ್ಕೆ.
ಎಷ್ಟು ದುಡ್ಡು ಕೊಟ್ಟು ತಗೊಂಡ್ರಿ ನನ್ನ?
ಸಾಕಿರೋದು ಕಣವ, ಎತ್ಕೊಂಡು ಈಸ್ಕೊಂಡಿರೋದು, ಅದಕ್ಕೆ ನಿನ್ ಫೋಟೋ ತೆಗ್ಸಿಲ್ಲ ಅಂತಂದೆ. ನಿಮ್ ಮಗ ಬಂದ.
ನಿಜನಾ?
ನಿಮ್ ಮಗನ್ ಕೇಳಿದ್ರ, ಅಯ್ಯೋ ಹೇಳೇ ಬಿಟ್ಟಿದ್ಯಲ್ಲೇ ಅಂತ.
ಹಂಗಂತ ಅಪ್ಪ ಅಂತೋ. ನೀನೇನು ಹೇಳ್ತೀಯ ಹೇಳು.
ಇವ ಅವಮ್ಮ ಯಾರು ಅಂತ ಹೇಳ್ಬೇಡತ್ತೆ ಸೊಪ್ಪಳ.
ನಿಜ ಹೇಳ್ಬೇಕು ತಾನೇ ನಾನು?
ಹ್ಞೂ, ನಿಜ ಹೇಳು.
ಸುಳ್ಳು ಹೇಳಕ್ಕಾಗದ?
ನಿಜನೇ ಹೇಳು. ನಾನು ನಿಜ ಕೇಳ್ತಾರ, ನಾನು ಸುಳ್ಳು ಹೇಳ್ಬೇಡ. ಏನು?
ಅವಳ ಎತ್ತೋಳು ನೀನು ಆಸ್ಪತ್ರೆ ಎತ್ತಿ ಅವಳೆಯಲ್ಲಿ ಟಪ್ಪ ಇದ್ದೆ ಸರಿಯಾಗಿ.
ಯಾರು, ನಾನು?
ಹಾ.
4 ಕೆಜಿ ಇದ್ದೆ ನಾನು.
ಹಾ, 4 ಕೆಜಿ ಇದ್ದೆ.
ನೋಡು, ಜಯಮ್ಮ ನಿಜ ಹೇಳ್ತು, ಸುಳ್ಳು ಯಾವ ಅಮ್ಮನ್ ತಾವು ತಗೊಂಡಿಲ್ಲ.
ನಿನ್ಗೆ ಹೇಳಾರೆ.
ಹಾಂ.
ಕಂಡಕ್ಟರ್ ಮಾತಾಡ್ತದ ಅನ್ಸಿರೋದಲ್ಲ ಕಣೇ.
ಅಂಟ್ಸಿರೋದೆ ಕಣವ, ಅಂಟ್ಸಿರೋದೆ. ನನ್ನ ಕರ್ಕೊಂಡೋಗಿ ಒಂದು ಫೋಟೋ ತೆಗ್ಸಿಲ್ಲ.
ತಕ್ಷಣ ಇವಳು ಎತ್ಕೊಂಡು ತೆಗಿಸ್ಕೊಂಡಂತಾನೆ.
ಎಲ್ಲ ಚಿಕ್ಕ ಮಕ್ಕಳು ಆಟ ಗುಟ ಲೆಕ್ಕಕ್ಕಿಲ್ಲ.
ಈಗ ಹಂಗೆ ಇಟ್ಕೊಂಡು ಅವಳು ತೆಗ್ಸಿದ್ರಾಯ್ತಲ್ವ, ಏನು ಊಟ ಇತ್ತಿಂದ ಬರ್ತಾರೆ.
ಮಜ್ಜಿಗೆನೂ ತಂದು ಕೈ ಕೊಡ್ಬೇಕು ಕುಡಿಯಕ್ಕೆ. ತಕ ಕುಡಿಯದ ಇಲ್ಲ ಇಲ್ಲ.
ಏನಮ್ಮದು?
ಮಜ್ಜಿಗೆ ಕಂಡು ಕುಡಿಯವ.
Thank you.